ಅಪ್ಪ, ಸದ್ಯ ನಮ್ಮ ಅತ್ತೆನೂ ಓದು ಅತ್ತಕ್ಕೆ. ಇವ ಏನೇನು ಡ್ಯೂಟಿ ಹೋಗಿರೋನು ಬರಲ್ಲ. ಫೋನ್ ಮಾಡೋಣ ತರುಣನ್ಗೆ. ಆರಾಮಾಗಿ ಕೂತ್ಕೊಂಡು ಮಾತಾಡೋದಿಲ್ಲ. ಬಾಕ್ಲು ಹಿಡ್ಬೇಕಾಗಿತ್ತು, ಬಾಕ್ಲಿಕ್ಕೊಂಡು ಮಾತಾಡ್ಬೇಕಾಗಿತ್ತು. ಹೆಂಗೋ ಬಿಡತ್ತ, ಅವ್ರೇನು ಬರಲ್ಲ, ಯಾರೇನು ಬರಲ್ಲ. ಇನ್ನೇ ನಮ್ಮ ಅತ್ತೆ ವಾಲ್ತಕ್ಕೆ ಹೋಗಿದ್ದು ಬರಲ್ಲ ಅದು. ಜಲ್ದಿನೇ ಸ್ನೇಹ ಅಕ್ಕ, ಅಜ್ಜಿ ಮನೆ, ಅಜ್ಜಿ ಮನೆಯ ಪಾತ್ರೆ ತೊಳೆಯೋದು, ನೆಲ ತೊಳೆಯೋದು, ಬರೀ ಇದೇನೆ. ಪಾತ್ರೆ ತೊಳ್ಕೊಂಡು ಮುಸ್ರೆ ತೊಳ್ಕೊಂಡು ಅಲ್ಲಿರುತ್ತೆ. ಅದ್ರದ್ದೇನು ಲೆಕ್ಕ ಇಲ್ಲ ನನಗೇನು. ಮಾತಾಡೋಣ. ನೋಡಮ್ಮ, ನೋಡು, ಫೋನ್ ಇಟ್ಕೊಂಡು ಏನು ಆಟ ಆಡ್ತಾ ಇದ್ದಾಳೆ ಇಲ್ಲ ಅವಳಿ ಅಂತ. ಹಾಂ, ಈ ವಿಷಯ ನಮ್ಮ ಭೀಮನಿಗೆ ಗೊತ್ತಾಗಬೇಕು. ಭೀಮನಿಗೆ ಫೋನ್ ಮಾಡಿ ಎಲ್ಲ ಕರೆಸ್ಕೊಂಡು ಅವಳ ಬಂಡವಾಳ ಎಲ್ಲ ಬೈ ಮಾಡ್ಬೇಕು ಕಣಮ್ಮ. ನನ್ನ ತಡಿ, ಅದೇನು ಮಾತಾಡ್ತಾಳೆ ಏನು ಎತ್ತ ನೋಡೋಣ. ನೋಡಿ ಮಾಡಿ ಮಾತಾಡೋಣ ತಡಿ, ಅದೇನು ಮಾಡ್ತಾಳೆ ಗೊತ್ತಾಗುತ್ತೆ. ಏ ರಾತ್ರಿ ಆತ ಕುಯ್ಯ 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 ಅಂತು. ನಾನೆಲ್ಲ ಫೋನ್ ರಿಂಗ್ ಆಗುತ್ತೆ ಅನ್ಕಂಡು. ರೂಮ್ನಾಗ ಬೋಲ್ಟ್ ಹಾಕ್ಯಂಡವಳೆ, ಆಗಲ ಫೋನ್ ರಿಂಗ್ ಆಗಂಗೈತಿ, ಫೋನ್ ಎಲ್ಲೈತೆ ಅವಳ್ತಾಗೆ ಅಂತ ನಾನು ಹಂಗೆ ಅಂದ್ಕಂಡು. ಫೋನು ರಾತ್ರಿ ಎಲ್ಲ ಕುಯ್ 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 ಎಂಬುದು. Hello hello.
ಓ, ಏನು ಮೇಡಮ್ ಅವ್ರು ತುಂಬ ಬ್ಯುಸಿ ಆಗಿಬಿಟ್ಟಿದ್ದೀರಾ? ಫೋನೇ ಇತ್ತೀಚೆಗೆ ಯಾಕೋ ಫೋನೇ ಬರ್ತಾ ಇಲ್ಲ. ಏನು ಬೇಜಾರನಾ? ಯಾಕೆ, ಏನಾದರೂ ನನ್ನ ಮೇಲೆ ಮುಂಚ್ಕೊಂಡಿದ್ದೀರಾ?
ಅಯ್ಯೋ, ಹಾಗೇನಿಲ್ಲಪ್ಪ. ಹಂಗೆಲ್ಲ ಮುಂಚ್ಕೊಳ್ಳೋದು ಅದೆಲ್ಲ ಏನಿಲ್ಲ. ಆ ಥರ ಎಲ್ಲ ಏನು ನಾನೇನೇನು ತಿಳ್ಕೊಂಡಿಲ್ಲ. ನಾನು ಹಂಗೆಲ್ಲ ಅಂದ್ಕೊಂಡು ಇರಲಿಲ್ಲ. ಅವಳು ನಮ್ಮ ಅತ್ತೆ ಇದ್ಲು. ಮತ್ತೆ ನನ್ನ ಗಂಡ ನಿನ್ನೆ ಕೆಲ್ಸಕ್ಕೆ ಹೋಗಿರ್ಲಿಲ್ವಾ, ಮನೇಲೇ ಇದ್ನ. ಅದಕ್ಕೇನೆ ನನಗೆ ಕಾಲ್ ಮಾಡೋಕ್ಕಾಗಿರ್ಲಿಲ್ಲ. ಈಗ ನಮ್ಮ ಅತ್ತೆನೂ ಹೊಲ್ತಕ್ಕೋಯ್ತು. ನನ್ನ ಗಂಡನೂ ಇನ್ನೇನು ಹೋದ ಕೆಲಸಕ್ಕೆ. ಇನ್ನೇನು ನಾಳೆ ಎಷ್ಟೊತ್ತಿಗೆ ಬರೋದು? 24 ಅವರ್ಸ್ ಕೆಲಸ, ಒಂದಿನ ರಜೆ ನನ್ನ ಗಂಡಂದು ಆ ಥರ. ಅದಕ್ಕೇನೆ ನಾಳೆನೇ ಬರೋದು. ಇನ್ನೇನು ನಮ್ಮ ಅತ್ತೆ ಇವಾಗ ಹೊಲ್ತಕ್ಕೆ ಹೋಗಿದ್ದು, ತಿರ್ಗಿ ಸಾಯಂಕಾಲಕ್ಕೆ 5 ಗಂಟೆ 5:30ಗೆ ಬರೋದು. ನಮ್ಮ ಮಾಮನೂ ಕೆಲ್ಸಕ್ಕೆ ಹೋಗ್ಯಾನೆ, ಯಾರೂ ಇಲ್ಲ, ನಾನು ಒಬ್ಬಳೆ ಮನೆಯಾಗಿ ಆರಾಮಾಗೆ ಇದ್ದೀನಿ. ಅದಕ್ಕೆ ಮಾಡೋಕ್ಕಾಗಿಲ್ಲ ಅಷ್ಟೇನೆ. ಹೌದು, ಏನು ಮಾಡ್ತಾ ಇದೀಯ ನೀನು? ಆಯ್ತಾ ತಿಂಡಿ?
ತಿಂಡಿ ಆಯಿತು, ಎಲ್ಲ ಆಯಿತು. ನಿನ್ನ ಫೋನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ಯಾವಾಗ ವೈಷ್ಣು ಫೋನ್ ಮಾಡ್ತಾಳೋ, ಯಾವಾಗ ಅವಳನ್ನ ಮಾತಾಡಿಸ್ತೀನೋ ಅಂತ ಹೇಳಿ ಕಾಯ್ತಾ ಇದ್ದೆ. ವೈಷ್ಣು ಯಾವಾಗ ಬರ್ತಾಳಪ್ಪ ಅಂತ ಹೇಳಿ ಕಾಯ್ತಾ ಇದ್ದೆ ನಾನು. ಎಷ್ಟೊತ್ತಿಗೆ ಬರ್ತಾಳೋ ಏನೋ ಅವಳು, ನನಗೆ ಎಷ್ಟೊತ್ತಿಗೆ ಸಿಗ್ತಾಳೋ ಅಂತ ಕಾಯ್ತಾ ಇದ್ದೆ. ನಿನ್ನ ಬಗ್ಗೆನೇ ಯೋಚನೆ ಮಾಡಿಕೊಂಡು ಇಮೇಜ್ ಮಾಡಿಕೊಂಡು ಕೂತ್ಕೊಂಡಿದ್ದೆ. ನೀನು ನನ್ನ ಹತ್ರ ಇದ್ದರೆ ಯಾವ ಥರ ಇರ್ಬೋದು, ಯಾವ ಥರ ಮಾತಾಡ್ಬೋದು ಅಂತ ಹೇಳಿ ತುಂಬ ಯೋಚನೆ ಮಾಡ್ತಾ ಇದ್ನಪ್ಪ ನಿನ್ನ ಬಗ್ಗೆನೇ.
ಓ, ಹೌದಾ? ಅದನ್ನೆಲ್ಲ ನೀವು ಯೋಚನೆ ಮಾಡ್ತಾ ಕೂತ್ಕೊಂಡಿದ್ರಾ? ಏ, ನಾನು ಹಂಗೇನೆ. ಎಷ್ಟೊತ್ತಿಗೆ ನಮ್ಮ ಅತ್ತೆ ಮನೆಯಿಂದ ಹೊರಗೆ ಹೋಗ್ತಾಳೋ ಅಂತ ಹೇಳಿ ಕಾಯ್ತಾ ಇದ್ದೆ. ಇವಾಗ ಹೋದ್ಲು, ಹಸುಗಳನ್ನೆಲ್ಲ ಹೊಡ್ಕೊಂಡು ಹೊಲ್ತಕ್ಕೆ ಹೋಗಿದ್ದಾಳೆ ನಮ್ಮ ಅತ್ತೆ. ನಾನು ಅದಕ್ಕೆ ಆರಾಮಾಗಿದ್ದೆ, ಅದಕ್ಕೆ ಕಾಲ್ ಮಾಡಿದೆ ತರುಣ. ಕಡೆಗೆ ನಿಂತ್ಕೊಳ್ಳಮ್ಮ, ಹಿಂದಕ್ಕೆ ನಿಂತ್ಕ, ಕಂಬ ಮರೆ ಆಗುತ್ತಲ್ಲ, ಕಾಣಿಸಲ್ಲ. ಇತ್ಲಾಗ ಹಿಂದಕ್ಕೆ ನಿಂತ್ಕ. ಏ ಬಿಡಮ್ಮ, ಅವಳು ಫೋನಲ್ಲಿ ಮುನ್ಗೋಗಿದ್ದಾಳೆ. ಅವಳಿಗೆ ಏನದೆಲ್ಲ ಕೇಳೋಣ, ಸುಮ್ಮನೆ. ಫೋನಲ್ಲಿ ಮುಣ್ಗೋಗಿದ್ದಾಳಲ್ಲ, ಅವಳಿಗೆ ಅವೆಲ್ಲ ನಾನು ಇಟ್ಟೇ ಇಲ್ಲ.
ಬರಬೇಕಾಯ್ತು ಇವತ್ತು. ನಾನು ಆರಾಮಾಗೆ ಇದ್ದೆ, ಡ್ಯೂಟಿ ರಜಾ ಮಾಡಿದ್ದೆ ವೈಷ್ಣು. ಅದಕ್ಕೆ ಬರೋಣ ಅಂತ ಅಂದ್ಕೊಂಡೆ ನಿಮ್ಮ ಮನೆಗೆ.
ಇನ್ನೇನು ಸುಪ್ಪಿ ಅಕ್ಕನ ಮನೆಗಾದರೂ ಬರ್ತೀನಿ, ಇಲ್ಲ ನಿಮ್ಮ ಮನೆಗಾದರೂ ಬರ್ತೀನಿ, ಬಂದು ಮಾತಾಡ್ಸ್ಕೊಂಬರ್ತೀನಿ ವೈಷ್ಣು.
ಸರಿ ಆಯ್ತು, ಹಂಗೆ ಮಾಡು. ನಾನು ಅದೇ ಹೇಳೋಣ ಅಂತ ಅಂದ್ಕೊಂಡೆ. ಇವಾಗ ನನಗೂ ಬೇಜಾರಾಗೋದು, ಯಾರೂ ಇರ್ತಿರ್ಲಿಲ್ವಲ್ಲ, ಅದಕ್ಕೆ ಸುಪ್ಪಿ ಅಕ್ಕನ ಮನೆಗಾದರೂ ಬನ್ನಿ, ನಮ್ಮ ಮನೆಗಾದರೂ ಬನ್ನಿ. ಎಲ್ಲಾದರೂ ಸರಿನೇ, ಓಕೆ. ಇಲ್ಲ ಅಲ್ಲಿ ಸುಪ್ಪಿ ಅಕ್ಕರ ಮನೇಲಿ ರಾಕಿ ಅಣ್ಣ ಇರ್ತಾರೆ. ರಾಕಿ ಅಣ್ಣ ಇರೋದ್ರಿಂದ ಸುಮ್ಮನೆ ಸಮಸ್ಯೆ ಆಗುತ್ತೆ. ಸೀದಾ ನಮ್ಮ ಮನೆಗೆ ಬಂದುಬಿಡಿ. ಇನ್ನೇನು ನಮ್ಮ ಮನೇಲಿ ಸಾಯಂಕಾಲ ಗಂಟೆ ಯಾರೂ ಬರೋಲ್ಲ. ಅದಕ್ಕೇ ನಮ್ಮ ಮನೆಗೇ ಬಂದುಬಿಡ್ರಿ. ನಮ್ಮ ಮನೆಗೆ ಬರ್ರಿ ನೀವು. ನಮ್ಮ ಮನೆಗೆ ಬಂದರೆ ಎಷ್ಟೋ ಬೆಸ್ಟ್ ಅತ್ಲಾಗೆ. ಆರಾಮಾಗಿರ್ಬೋದು. ಒಂದು ಗಂಟೆ 2 ಗಂಟೆ ಇದ್ದು ಹೋಗಿರಂತೆ.
ಸರಿ ಆಯ್ತು ಹೇಳು, ಹಾಗೆ ಮಾಡ್ತೀನಿ. ಬಂದು ಕಾಲ್ ಮಾಡಲಾ? ಹಾಂ, ಬಂದು ಕಾಲ್ ಮಾಡ್ತೀನಿ, ನೀನೇ ನೋಡಿಕೊಂಡು ನೀನೇ ಕರ್ಕೊಂಡು ಹೋಗು ಒಳಗಡೆ.
ಹ್ಞೂ ಸರಿ ಆಯಿತು, ಬಂದು ಕಾಲ್ ಮಾಡು. ಕಾಲ್ ಮಾಡಿದ ತಕ್ಷಣ ನಾನು ಹೇಳ್ತೀನಿ, ಬಾ ಅಂತ ಹೇಳಿ, ಸರಿನಾ? ಅಲ್ಲೇ ನೀನು ಹುಷಾರಾಗಿ ಬಾ. ಸುಪ್ಪಿ ಅಕ್ಕನಿಗೆ ಏನೇನು ಹೇಳಕ್ಕೆ ಹೋಗ್ಬೇಡ. ಆ ಅಕ್ಕ ಮತ್ತೆ ಅಯ್ಯೋ ಬಿಡೆ ನಮ್ಮ ಮನೆಗೆ ಬರಲಿ ಹಂಗೆ ಹಿಂಗೆ ಅಂತೈತಿ. ಯಾಕೆ? ಯಾರನ್ನೂ ನಂಬ ಅಂತ ಕಾಲ ಅಲ್ಲ, ಯಾರನ್ನೂ ನಂಬೋದು ಬೇಡ. ಅದಕ್ಕಾಗಿನ ಯಾರಿಗೆ ಹೇಳೋದು ಬೇಡ, ಸುಮ್ಮನೆ ಡೈರೆಕ್ಟಾಗಿ ಬಂದುಬಿಡಿ. ಸುಮ್ಮನೆ ಅವ್ರ ಮನೆ ಹತ್ರ ಹೋಗೋದು ಅಷ್ಟು ರಿಸ್ಕ್ ಎಲ್ಲ ಯಾಕೆ ತಗೊಳ್ತೀರಾ?
ಸರಿ ಆಯ್ತು ಹೇಳು, ಹಂಗೆ ಮಾಡ್ತೀನಿ. ನೀನೇನು ತಲೆ ಕೆಡಿಸ್ಕೊಬೇಡ, ಡೈರೆಕ್ಟಾಗಿ ಅಲ್ಲಿಗೆ ಬಂದುಬಿಡ್ತೀನಿ. ಡೈರೆಕ್ಟಾಗಿ ಅಲ್ಲಿಗೆ ಬಂದು ನಾನು ಮಾತಾಡ್ತೀನಿ. ಡೈರೆಕ್ಟಾಗಿ ಬಂದುಬಿಡ್ತೀನಿ, ನೀನೇನು ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡ. ಇವಾಗ ಅಲ್ಲಿ ಇವಾಗ ಬಂದು ಕಾಲ್ ಮಾಡಲಾ?
ಓಕೆ ಓಕೆ, ಬಾ ತರುಣ. ನಾನು ನಿನ್ನ ಜೊತೇಲಿದ್ದಾಗ ಏನೇನೋ ಮಾತಾಡಬೇಕು, ಹೆಂಗೆಲ್ಲ ಇರಬೇಕು ಅಂತ ಕನ್ಸು ಕಾಣ್ತಾ ಇದ್ದೀನಿ ಗೊತ್ತಾ? ನಿನ್ನ ಜೊತೆಗಿದ್ದಾಗ ಏನೇನೋ ಮಾತಾಡಬೇಕು ಅಂತ ಅನ್ಕೊತೀನಿ, ಅದೆಲ್ಲ ಮರ್ತೋಗ್ಬಿಡುತ್ತೆ.
ನಾನು ಹಂಗೆ ಕಣೆ ವೈಷ್ಣು, ನಿನ್ನ ಜೊತೆಯಲ್ಲಿದ್ದಾಗ ಏನೇನೋ ಮಾತಾಡಬೇಕು ಅಂತೇಳಿ ಹಿಂಗೆ ಒಬ್ಬನೇ ಕೂತ್ಕೊಂಡಿರ್ತೀನಲ್ಲ, ಎಲ್ಲ ಇಮೇಜ್ ಮಾಡ್ಕೊಳ್ತಾ ಇರ್ತೀನಿ. ಹಿಂಗೆ ಮಾತಾಡಬೇಕು, ಇದನ್ನು ಕೇಳಬೇಕು ಅಂತೇಳಿ ನಾನು ಏನೇನೋ ಅನ್ಕೊಂತೀನಿ. ಆದರೆ ನಿನ್ನ ಹತ್ರ ಇದ್ದಾಗ ಮಾತುಗಳೆಲ್ಲ ಮರ್ತು ಹೋಗ್ಬಿಡ್ತೈತೆ ವೈಷ್ಣು ನನಗೆ. ನಿನ್ನ ಹತ್ರ ಇದ್ದಾಗ ನನಗೊಂಥರ ಅದು ಹೆಂಗೆ ಅಂದರೆ ಮರ್ತೋಗ್ಬಿಡುತ್ತೆ.
ಅವನು ಬರಲಿ, ಅವನಿಗೂ ಬರಲಿ. ಅವ್ನು ಬಂದಮೇಲೆ ಇವಾಗ ಇವನಿಗೆ ಫೋನ್ ಮಾಡಿ ಕರೆಸ್ಕೊಂಬೇಕಾಗುತ್ತೆ. ನಾನು ಭೀಮನ್ನ ಫೋನ್ ಮಾಡಿ ಕರೆಸ್ಕೊಂಡು ಅವನು ಬರಲಿ. ಅವ್ನ ಮನೆಯಕ್ಕೆ ಹೋಗಲಿ, ಅವ್ನು ಭೀಮನ್ನ ಕರೆಸ್ಕೊಂಡು ಫೋನ್ ಮಾಡಿ ಬಂದಮೇಲೆ ರೆಡ್ ಹ್ಯಾಂಡ ಸಿಗಿಬಿಡುತ್ತೆ ಸುಮ್ಮನೆ. ಹಂಗಾದ್ರೆ ಅವನಿಗೆ ಸಿಟ್ಟು ಬರುತ್ತೆ. ನಾವು ಹೇಳಿದ್ರೆ ಅವನಿಗೆ ಸಿಟ್ಟು ಬರೋಲ್ಲ. ಅವನಿಗೂ ಭೀಮಂಗೆ ಫೋನ್ ಮಾಡಿ ಕರೆಸ್ಕ, ಅವನು ಬರಲಿ. ಅವನು ಮನೆ ಒಳಗೆ ಬರ್ತಾನಂತ ಇವಾಗ, ಬರಲಿ ಹೇಳು. ಹಾಗೆ ಮತ್ತೆ ಈ ಪ್ರೀತಿ ಅನ್ನೋದೇ ಹೀಗೆ. ಹತ್ರ ಇದ್ದಾಗ ಮಾತಾಡೋದು ಬರೋದಿಲ್ಲ ಮಾತುಗಳು. ಅವಾಗ ದೂರ ಆದಾಗ ಸುಮ್ಮನೆ ಮಾತುಗಳು ಮಾತಾಡ್ತಾ ಇರ್ತೀವಿ. ಹತ್ರ ಇದ್ದಾಗ ನಾವೇನೆಲ್ಲ ಮಾತಾಡಬೇಕು ಅನ್ಕೊಂತೀವಿ, ಏನೆಲ್ಲ ಯೋಚನೆ ಮಾಡ್ತೀವಿ, ಅದು ಬರೋದೇ ಇಲ್ಲ ಮಾತುಗಳು. ಏನು ಮಾಡೋದು? ಹಾಗೆ ಈ ಪ್ರೀತಿನೇ ಒಂಥರ ಮಾಯೆ.
ನೀನೆಲ್ಲ ಏನೇನು ಅನ್ಕೊಂಡಿದ್ಯಾ ಅಂದ್ಕೊಂಡು ಮಾತಾಡು. ಇವಾಗ ಏನು ಆರಾಮ ಫ್ರೀಯಾಗಿರುತ್ತೆ ನಮ್ಮ ಮನೆ ಇವತ್ತು, ಏನು ಯಾರು ಇಲ್ವಲ್ಲ, ಅದಕ್ಕಾಗಿನ.
ಮತ್ತೆ ಭಯ ಆಗ್ತೈತೆ ಕಣೆ, ಆಮೇಲೆ ಯಾರಾದರೂ ಬಂದುಬಿಟ್ರೆ ನಿಮ್ಮ ಮನೆಗೆ, ಆಮೇಲೆ ಯಾಕೆ ಬೇಕು?
ಹಾಗೆಲ್ಲ ಏನಿಲ್ಲ. ಸುಮ್ಮನೆ ಬಂದ್ಬಿಡಿ. ಏನು ಆ ಥರ ಎಲ್ಲ ಏನು ತಿಳ್ಕೊಳಕ್ಕೆ ಹೋಗ್ಬೇಡಿ. ಈಗ ಭಯ ಪಡೋ ಅಂಥದ್ದೇನಿಲ್ಲ. ಯಾಕೆ ಹೇಳು, ಇವಾಗ ಏನಾಗೈತೆ ಭಯ ಪಡೋ ಅಂಥದ್ದು? ನಾನು ಹೇಳ್ತಾ ಇದ್ದೀನಲ್ಲ, ಬರೋದಿಲ್ಲ ನಮ್ಮ ಮನೆಗೆ ಯಾರೂ, ಅವರು ಯಾರೂ ಇಲ್ಲ ಅಂತೇಳಿ ನಾನು ಹೇಳಿದ್ದೀನಲ್ಲ ಆಲ್ರೆಡಿ. ಯಾರೂ ಇಲ್ಲ, ಯೋಚನೆ ಮಾಡೋ ಅಂಥದ್ದೇನಿಲ್ಲ.
ಅಲ್ಲ, ಏನೋ ಒಂಥರ ಯಾರಾದರೂ ಬಂದುಬಿಟ್ರೆ ಯಾಕಪ್ಪ, ಆಮೇಲೆ ಏನು ಹೇಳ್ತೀಯ ಯಾರಾದರೂ ಬಂದರೆ?
ಈ ಡೆಲಿವರಿ ಬಾಯ್ ನಾನು ಅವಾಗ ಬುಕ್ ಮಾಡ್ತಿದ್ನರಲ್ಲ, ಅವಾಗ ಅಣ್ಣ ಪರಿಚಯ ಇತ್ತು ನನಗೆ ಡೆಲಿವರಿ ಬಾಯ್ ಎಲ್ಲ. ಅದಕ್ಕೇ ಏನೋ ಟೀ ಕಾಫಿ ಕುಡಿಯುವಂತೆ ಬಾರೋಣ ಅಂತೇಳಿ ಕರೆದು ಏನೋ ಒಳಗಡೆ ಟೀ ಕಾಫಿ ಕೊಡ್ತಾ ಇದ್ದೆ ಅಂತೇಳಿ ಏನೋ ಒಂದು ಏನೋ ಸುಳ್ಳು ಮ್ಯಾನೇಜ್ ಮಾಡ್ತೀನಿ. ನೀನೇನು ತಲೆ ಕೆಡಿಸ್ಕೋಬೇಡ. ನಾನು ಅವ್ರು ಬುಕ್ ಮಾಡ್ತಾ ಇರೋದ್ರಿಂದ ಅವರು ತುಂಬ ಪರಿಚಯ ಇದ್ದರು, ಅದಕ್ಕಾಗಿನ ಏನೋ ಕರೆದು ಊಟಕ್ಕೆ ಇಡ್ತಾ ಇದ್ದೆ ಅಂತೇಳಿ ಏನೋ ಒಂದು ಹೇಳ್ತೀನಿ. ಅವರೆಲ್ಲ ಏನು ಅದೆಲ್ಲ ಯೋಚನೆ ಮಾಡಲ್ಲ ಅವ್ರಿಗಂತ. ಮತ್ತೆ ಅದೆಲ್ಲ ನಾಲೆಡ್ಜು ಇಲ್ಲ, ನನ್ನ ಗಂಡಂಗೂ ಅದೆಲ್ಲ ಗೊತ್ತಿಲ್ಲ. ಅದಕ್ಕೇನೆ ಇವಾಗ ನನ್ನ ಹತ್ರ ಫೋನ್ ಇಲ್ವಲ್ಲ, ಅವ್ರಿಗೆ ಅದೆಲ್ಲ ಡೌಟೇ ಬರೋದಿಲ್ಲ. ನನ್ನ ಫೋನಿಗೆ ಇಟ್ಕೊಂಡಿಲ್ಲ ಅಂದ್ಕೊಂಡಿದ್ದಾರೆ. ರಾತ್ರಿ ಅಂತೂ ನಾನು ಸೈಲೆಂಟ್ ಮಾಡಿಲ್ಲ, ಕುಯ್ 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 ಅನ್ನೋದು ನನಗೊಂಥರ ಭಯ ಆಗೋದು ತರೋಣ. ಇದು ಯಾಕಪ್ಪ ಈ ಫೋನ್ ಹಿಂಗೆ ಕುಯ್ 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 ಅನ್ನತ್ತೆ ಅನ್ನಂಗೆ ಆಗೋದು.
ನಾನು ಹೇಳಿದ್ದೀನಿ ನಿನಗೆ ವೈಬ್ರೇಟ್ ಇಟ್ಕೋ, ಸೈಲೆಂಟ್ ತೆಗಿಲೇ ಬೇಡ ಅಂತ ಹೇಳಿ ಹೇಳಿದ್ದೀನಿ. ನೀನು ನೋಡಿದ್ರೆ ಸೈಲೆಂಟ್ ತೆಗ್ದಿದ್ದೆ ಅಂತ ಹೇಳ್ತೀಯ. ಸೈಲೆಂಟ್ ತೆಗ್ದಿದ್ರೆ ಅಷ್ಟೇ ನೀನು ಸಿಕ್ಕಾಕೊಬಿಡ್ತೀಯ ನೋಡು ವೈಷ್ಣು. ಹಾಗೆಲ್ಲ ನೀನು ಸೈಲೆಂಟ್ ಎಲ್ಲ ತೆಗಿಯಕ್ಕೆ ಹೋಗ್ಬೇಡ, ವೈಬ್ರೇಟ್ ಇಟ್ಕೋ, ಇಲ್ಲಾಂದರೆ ಸೈಲೆಂಟ್ ಮಾಡಿಬಿಡು.
ಸರಿ ಆಯಿತು. ಅಲ್ಲ, ನಾನು ಏನಂತ ತಿಳ್ಕೊಂಡೆ ಅಂತಂದರೆ, ನೀನು 10:30 11 ಗಂಟೆ ಮೇಲೆ ವಿಡಿಯೋ ಕಾಲ್ ಮಾಡ್ತೀನಿ ಅಂತ ಹೇಳಿದ್ದ, ಅದಕ್ಕೆ ವಿಡಿಯೋ ಕಾಲ್ ಮಾಡ್ತೀಯಾ ಅಂತ ಹೇಳಿ ನಾನು ಎದ್ದಿದ್ದೆ. ಆವಾಗ ನಿದ್ದೆ ಬರುತ್ತೆ ಮತ್ತು ಸೈಲೆಂಟ್ ಆದರೆ ಕೇಳಿಸಲ್ಲ ಅಂತೇಳಿ ಹಂಗೆ ಸೌಂಡ್ ಇಟ್ಬಿಟ್ಟೆ. ಅದು ಜಾಸ್ತಿ ಐತೆ ರಿಂಗ್ ಟೋನ್. ವ್ಯಾಲ್ಯೂಮ್ ಕಡಿಮೆ ಮಾಡಬೇಕಾಗಿತ್ತು. ಸ್ವಲ್ಪ ರಿಂಗ್ ಟೋನ್ ಕಡಿಮೆ ಮಾಡಿದರೆ ಗೊತ್ತಾಗೋದು. ಅದು ಗೊತ್ತಾಗ್ತಾನೇ ಇಲ್ಲ. ಯಾಕಪ್ಪ ಇದು ಹಿಂಗಾಯ್ತು ಅನ್ನಂಗಾಗಿತ್ತು ಹೋಗತ್ಲ ನನಗೆ. ಮತ್ತೆ ನಾನು ವೈಬ್ರೇಟ್ಗಿಟ್ಟು ಆಮೇಲೆ ಮಲ್ಕೊಬಿಟ್ಟೆ. ಮತ್ತೆ ಬೆಳಗಿನ ಜಾವ ಎದ್ದಿದ ತಕ್ಷಣ ನಾನು ನಿನ್ನ ಫೋಟೋನ ನೋಡ್ತಾ ಕೂತ್ಕೊಂಡೆ.
ನನಗೂ ಹಂಗೆ ನೀನು ವೀಡಿಯೋ ಕಾಲ್ ಮಾಡಿ 12 ಗಂಟೆ ತನಕ ಮಾತಾಡಿದ್ವಿ. ಬೆಳಗಿನ ಜಾವ ನನಗೇನು ಎಚ್ಚರಿಕೆ ಆಗಲಿಲ್ಲ, ಮಲ್ಕೊಬಿಟ್ಟೆ. ಬೆಳಗಿನ ಜಾವ ನನಗೆ ಎಚ್ಚರಿಕೆ ಅನ್ನೋದೇ ಆಗಲಿಲ್ಲ. ನೈಟ್ ಭಾಳ ಹೊತ್ತು ಎದ್ದಿದ್ವಲ್ಲ, ಅದಕ್ಕೆ ಬೆಳಗಿನ ಜಾವ ನನಗೆ ಎಚ್ಚರಿಕೆನೇ ಆಗಲಿಲ್ಲ.
ನಿನ್ನಿದ್ದೆ ಪಾಪಿ ಹೇಳು. ನಿದ್ದೆ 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 ಅಂತ ಈಗ ಹೇಳ್ತಾ ಇರ್ತೀಯ. ಸರಿ ಆಯಿತು, ಇನ್ನೇನು ಮತ್ತೆ ಇನ್ನೇನು ಇನ್ನೇನಾದರೂ ಮಾತಾಡೋದಿದ್ಯಾ? ಬಂದು ಕಾಲ್ ಮಾಡ್ತೀಯಾ?
ಹಾಂ ಸರಿ ಆಯ್ತು, ಹೇಳಿ ಬಂದು ಕಾಲ್ ಮಾಡ್ತೀನಿ. ಓಕೆ, ಇಡ್ಲಾ? ಬಾಯ್. ಓಕೆ.
ಬರೇ ಏನಾಯ್ತು ಬಾ. ಬರ್ಲಿ ನಡಿಯಮ್ಮ, ಭೀಮನು ಬರಲಿ, ಭೀಮನಿಗೆ ಫೋನ್ ಮಾಡಿ ನಡಿ. ಹಾಂ ಸರಿ, ಓಕೆ ಓಕೆ, ಬಾಯ್. ನಾನು ಮೀಟ್ ಮಾಡೋದಕ್ಕೆ ತರುಣ ಬರ್ತಾ ಇದ್ದಾನೆ. ನಿಜವಾಗ್ಲೂ ನನಗೆ ಒಂಥರ ಖುಷಿ ಆಗ್ತೈತೆ. ನಮ್ಮ ಅತ್ತೆನೂ ಇಲ್ಲ, ನಂಗೆ ನನಗೆ ಯಾರೂ ಇಲ್ಲ ಅಂತ ಹೇಳಿ ನಂಗೆ ಖುಷಿ ಆಗ್ತೈತೆ ತರುಣ ಬರ್ತಾ ಇರೋದ್ರಿಂದ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.